chikkamagaluru ನಗರದ ಗೌರಿ ಕಾಲುವೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ವಕ್ಫ್ ಬೋರ್ಡ್ ಜಿಲ್ಲಾ ಚೇರ್ಮನ್ ಶಾಹಿದ್ ರಿಜ್ವಾ ಅವರು ಧ್ವಜಾರೋಹಣ ನೆರವೇರಿಸಿದರು.
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा विंध्य हिमाचल यमुना गंगा उच्चल जलधि तरंगा। तब शुभ नामे जागे तब शुभ।
ಬಳಿಕ ಮಾತನಾಡಿದ ಅವರು, ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷ ಆದರೂ ಇನ್ನೂ ಸರ್ವರಿಗೂ ಸಮಪಾಲು ಸಮಬಾಳು ದಕ್ಕಿಲ್ಲ. ದೇಶದಲ್ಲಿ ನಿರುದ್ಯೋಗ, ಬಡತನ, ಮೂಲಭೂತ ಸೌಕರ್ಯಗಳ ಕೊರತೆ, ಇನ್ನೂ ಅನೇಕ ಸಮಸ್ಯೆಗಳು ದೇಶವನ್ನು ಕಾಡುತ್ತಿದ್ದು, ದೇಶವನ್ನು ಪ್ರಗತಿ ಪಥದತ್ತ ಕೊಂಡೊಯ್ಯಲು ಸರ್ವರು ಪ್ರಯತ್ನಿಸಬೇಕಾದ ಅಗತ್ಯವಿದೆ ಎಂದು ಹೇಳಿದರು.
ಸ್ವಾತಂತ್ರ್ಯ ಉತ್ಸವದ ಶುಭಾಶಯಗಳು. ಈ ದಿನ ಬಹಳ ಮಹತ್ವ ಹೊಂದಿರುತ್ತದೆ. ಏಕೆಂದರೆ 15 ಆಗಸ್ಟ್ 1947ರಲ್ಲಿ ನಮಗೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಗುತ್ತದೆ. ಈ ಸ್ವಾತಂತ್ರ್ಯ ಅಷ್ಟು ಸುಲಭವಾಗಿ ನಮಗೆ ಸಿಗ್ಲಿಲ್ಲ. ಬಹಳಷ್ಟು ವರ್ಷಗಳ ಬಲಿದಾನವನ್ನು ಕೊಟ್ಟು, ಬಹಳಷ್ಟು ಮಹಾನರು ಬಲಿದಾನವನ್ನು ಕೊಟ್ಟ ನಂತರ ನಮಗೆ ಈ ಸ್ವಾತಂತ್ರ್ಯ ಸಿಗುತ್ತದೆ. ಹಾಗೆ ಸ್ವಾತಂತ್ರ್ಯದ ನಂತರ ನಮ್ಮ ದೇಶದ ಸಂವಿಧಾನವನ್ನು ರಚನೆಯಾಗುತ್ತದೆ. ಆ ಸಂವಿಧಾನದಲ್ಲಿ ಈ ದೇಶ ಜಾತ್ಯತೀತ ದೇಶ ಎಂದು ಘೋಷಣೆ ಮಾಡುತ್ತಾರೆ.
ಜವೇರಿಯಾ ಆಂಬುಲೆನ್ಸ್ನ ಮಾಲೀಕರಾದ ಮೊಹಮ್ಮದ್ ಜುನೈದ್ ರವರು ಮಾತನಾಡಿ, ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರಿ, ನಮ್ಮ ಜವೇರಿಯಾ ಆಂಬುಲೆನ್ಸ್ ಜನರ ಆರೋಗ್ಯ ರಕ್ಷಣೆಗೆ ಸದಾ ಸಿದ್ಧವಿದೆ ಎಂದು ಹೇಳಿದರು.
मैं जवेरिया एम्बुलेंस है मोहम्मद जुनैद करको बोल को। अब chikkamagaluru में 5 किलोमीटर फ्री सर्विस दिए पे। क्या फ्री सर्विस करको बोले तो खाली ऑक्सीजन सिलेंडर के साथ फर्स्ट फ्री सर्विस दिए पे। अब क्या करेंगे करको बोले तो chikkamagaluru के अंदर 5 किलोमीटर आईसीयू वेंटिलेटर गाड़ी फ्री करको हो। जो दो गाड़ियाँ लॉन्च हो कोई नए गाड़ियाँ chikkamagaluru के अंदर 5 किलोमीटर वेंटिलेटर हो, ऑक्सीजन हो, मॉनिटर हो, सिरंज पंप हो, सक्शन मशीन हो, जो भी इसमें फैसिलिटीज रहता हमारे जवेरिया एम्बुलेंस के टीम से 5 kilometre free service देखो है। नेक्स्ट बाहर जाना तो उसको खाली पेट्रोल चार्जेस रहता, प्लस ड्राइवर चार्जेस रहता, जो उसके साथ इंक्लूड मशीन के चार्जेस रहती, वो मशीन के चार्जेस आती। जो ज्यादा गरीब हैं, उनका ने क्या भी नहीं है, तो उससे हमारे जवेरिया की टीम से क्या करती है, बाहर काम भी जाना, बेंगलुरु हो, शिमोगा हो, मैसूर हो, मंगलूर हो, कर्नाटका के अंदर जिधर भी उन्होंने जाना है तो हमारे जवेरिया के टीम से हमें उनको फ्री सर्विस से पहुंचाती है। और हमारा
ಕಳವಾಸೆ ರವಿಯವರು 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದರು.
ನಟ್ವಿ ಮಧ್ಯದಲ್ಲಿ ಕೊರೋನಾ ಬಂತು, ಅದಾದ್ಮೇಲೆ ಮತ್ತೆ ಸ್ಟಾಪ್ ಆಯ್ತು. ಈಗ ಒಂದು ವರ್ಷದಿಂದ ನಿಮ್ಮೆಲ್ಲರ ಸಹಕಾರದಿಂದ ಈ ನಮ್ಮ ಕಮಿಟಿಯವರೆಲ್ಲ ಸೇರ್ಕೊಂಡು ಇದನ್ನ ಒಳ್ಳೇದ್ ಮಾಡಬೇಕು ಅಂತ ಹೇಳಿದೀವಿ. ಇದಕ್ಕೆ ನಿಮ್ಮ ತನುಮನ ಧನನೂ ಕೂಡ ಸಹಕಾರ. ಅವೆಲ್ಲ ಎಲ್ಲದಕ್ಕಿಂತಲೂ ಇಲ್ಲಿ ವಾಕ್ ಮಾಡಕ್ ಮಾತ್ರ, ಕ್ರಿಕೆಟ್ ಆಡಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ, ಇಲ್ಲಿ ಒಳಗಡೆ ಸೈಡ್ ಎಲ್ಲ ಸುತ್ತ ಕಾರ್ಡನ್ನ ತಿರುಗ್ತಕ್ಕಂಥದ್ದು. ಆಮೇಲೆ ಇಲ್ಲಿಗೆ ಚೇರ್ ತಂದು ಹಾಕ್ಸ್ತೀವಿ, ದಾನಿಗಳು ಹೇಳಿದರೆ. ಆಮೇಲೆ ಗಿಡಗಳು ಕ್ಲೀನ್ ಕಟಿಂಗ್ಸ್ ಎಲ್ಲ ಬಂದ್ಮೇಲೆ ಬಹಳ ಚೆನ್ನಾಗಿರುತ್ತೆ. ಒಂದನ್ನ ಯೋಚನೆ ಮಾಡಿ, ನಮ್ಮ ತಂದೆ ತಾಯಿ ಹಿರಿಯರು ಮನೆ ಒಳಗಡೆ ಇದ್ದು ಇದ್ದು ಅವ್ರಿಗೆ ಒಂಥರ ಮೈಂಡ್ ಫ್ರೆಶ್ ಆಗಿರಲ್ಲ, ನಮಗೂ ಮೈಂಡ್ ಫ್ರೆಶ್ ಆಗಿರಲ್ಲ. ಆದ್ರೆ ಹಿರಿಯರು ಏನ್ ಮಾಡ್ಬೋದು, ಒಬ್ರನ್ನೊಂದು ಜೋರಾಗಿ ಹೇಳಕ್ಕಾಗಲ್ಲ, ಯಾಕಂದ್ರೆ ಅವ್ರದ್ದು ಅಷ್ಟು ಪ್ರಾಮುಖ್ಯತೆ ನಡೆದಿರಲ್ಲ, ಮುಗ್ದೋಗ್ಬಿಡುತ್ತೆ. ಬಂದು ಕೂತ್ಕೊಂಡು ನಾಲ್ಕು ಜನ ಫ್ರೆಂಡ್ಸ್ಗಳು ಕೂತ್ಕೊಂಡು ಮಾತಾಡಿ ಮನಸ್ಸಿನ ಸ್ಥಿತಿಯನ್ನ ವಿಲೀನ ಮಾಡ್ಕೊಳ್ಳಿಕ್ಕೆ ನಮ್ಗೆ ಪಾರ್ಕು ಬಹಳ ಚೆನ್ನಾಗಿರ್ತದೆ. ಹಾಗೇನೆ ನೀವೆಲ್ಲರೂ ಬಂದಿದ್ರಿ. ನನ್ನ ಕಮಿಟಿಯ ಎಲ್ಲರಿಗೂ ಕೂಡ, ಕಮಿಟಿ ಎಲ್ಲ ಇರ್ತಕ್ಕಂಥ ಮಾಮವರಿಗಾಗ್ಲಿ, ವೆಂಕಟೇಶ್ವರಿಗಾಗ್ಲಿ, ಹಸನಪ್ಪ ಅವರಿಗೆ ನನ್ನ ಜೊತೆ ಸಾಥ್ ಕೊಡ್ತಾರೆ. ಇದೇ ರೀತಿ ಶಕ್ತಿ ಕೊಡಿ, ಎಷ್ಟಾಗತ್ತೆ ನಮ್ಮ ಕೈಲಿ ಅಳಲು ಸೇವೆ ಮಲಬತ್ತಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ, ಇದು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಏನಿದ್ದಾರೆ ಇವರೇ ನಮಗೆ ಸಹಕಾರ ಕೊಡಬೇಕು ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ನೀಡಿದ್ರಿ. ನಿಮಗೆ ಮತ್ತೊಮ್ಮೆ 78ರ ಸ್ವತಂತ್ರ ಸಂಭ್ರಮವನ್ನ ನಿಮಗೆ ಶುಭಾಶಯಗಳನ್ನ ಹೇಳ್ತಾ
ಕಾರ್ಯಕ್ರಮವನ್ನು ಸುಜಾತ ಶಂಕರ್ ನಿರೂಪಿಸಿ, ಭವ್ಯ ಪ್ರಾರ್ಥಿಸಿ, ಹಸೀನಾ ಅವರು ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಅಧಿಕಾರಿ ಇಲಿಯಾಸ್, ಸಮಿತಿಯವರಾದ ವೆಂಕಟೇಶ್, ಜಮೀಲಾ, ಮಸೂದ್, ಅಶ್ರಫ್ ಅಲಿ, ಅಬಿದಾ ಬಾನು, ಹಸೀನಾ, ನಿವೃತ್ತ ಸೈನಿಕರಾದ ಶಂಕರ್, ಅಂಗನವಾಡಿ ಶಿಕ್ಷಕರು ಹಾಗೂ ಮಿತ್ರರು ಉಪಸ್ಥಿತರಿದ್ದರು. 78ನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಚಿಕ್ಕಮಗಳೂರಿನ ಸಾಯಂಜಲ್ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು.
These were the ones who also represented our school last year and they won the first prize.
ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು.
Here we have the students of class 5 performing bhajan under the guidance of Mohini ma'am. Come on everyone, cheer for The blessing performance by these little birds.
ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಹುರುಪು ತುಂಬಿದರು.
कूचों में, गलियों में, राशन की पदियों में, बैलों में, बीजों में, ईंटों में, बीजों में, लोकल के गानों में, फिल्मों के गानों में, सड़कों के गड्ढों में, बातों के अड्डों में।
ಈ ಸಂದರ್ಭದಲ್ಲಿ ನಾಗೇಶ್, ಸಾಯಿ ನಾಗೇಶ್, ಯಾಮಿನಿ ಸಹೂರ್, ಕಾರ್ತಿಕ್ ಹಾಗೂ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ನೂತನವಾಗಿ ಸ್ವಾತಂತ್ರ್ಯ ದಿನವನ್ನು ಸಂಭ್ರಮಿಸಿದ ಎಎಸ್ ಫುಡ್ಸ್ನ ಕುಟುಂಬದವರು. ನಗರದ ಎಂಜಿ ರಸ್ತೆಯಲ್ಲಿರುವ ಎಎಸ್ ಫುಡ್ಸ್ ಮಾಲೀಕರಾದ ಸಲ್ಮಾನ್ ಸೇಠ್ ರವರು 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಿದರು. ಎಂಜಿ ರಸ್ತೆಯಲ್ಲಿರುವ ಎಎಸ್ ಫುಡ್ಸ್ ಅಂಗಡಿಗೆ ಭೇಟಿ ನೀಡಿದರೆ ಅಂಗಡಿಯ ಬಾಗಿಲಿನಿಂದ ಹಿಡಿದು ಒಳಭಾಗವೆಲ್ಲ ತ್ರಿವರ್ಣ ಕಣ್ಮನ ಸೆಳೆಯುತ್ತಿದೆ.
ಅಂಗಡಿಯ ಮುಂಭಾಗ ಕೇಸರಿ, ಬಿಳಿ, ಹಸಿರು ಬಟ್ಟೆಗಳಿಂದ ಅಂಗಡಿಯನ್ನು ವಿಶೇಷವಾಗಿ ಅಲಂಕೃತಗೊಳಿಸಿದ್ದು ನೋಡುಗರ ಕಣ್ಮನ ಸೆಳೆಯಿತು. ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ 30 ಕೆಜಿ ಕೇಕನ್ನು ವಿನೂತನವಾಗಿ ಮಾಡಿಸಲಾಗಿತ್ತು. ಸಾರ್ವಜನಿಕರು ಹಣ್ಣಿನ ಅಂಗಡಿಯ ಈ ಅಲಂಕಾರ ಹಾಗೂ ಕೇಕನ್ನು ಕಂಡು ಸವಿದರು. ಎಎಸ್ ಫ್ರೂಟ್ಸ್ ಮಾಲೀಕರಾದ ಸಲ್ಮಾನ್ ಸೇಠ್ ರವರು ಮಾತನಾಡಿ, ಪ್ರತಿ ವರ್ಷವೂ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿರುವುದು ತುಂಬಾ ಸಂತೋಷವಾಗುತ್ತದೆ ಎಂದು ಹೇಳಿದರು.
ಈಗಂತಲ್ಲ, ಒಂದು 5 ವರ್ಷದಿಂದಾನು ಇಂಡಿಪೆಂಡೆನ್ಸ್ ಡೇ ಆಗಲಿ, ಜನವರಿ 26 ಫೆಬ್ರವರಿ ಆಗಲಿ, ಯಾವುದೇ ಇದ್ರೂ ನಾವು ಇಲ್ಲೇ ಮಾಡೋದು ಅಂಗಡಿಯಲ್ಲಿ. ಮತ್ತು ಆ ಥರ ಕೇಕ್ ತಂದು ಅದು ಇದು ಮಾಡ್ಕೊಂಡು ಅದು ನಮಗೊಂದು ಖುಷಿ ನಮ್ಮ ಫ್ರೆಂಡ್ ಸರ್ಕಲಲ್ಲಿ. ಇವತ್ತಿಂದ ಅಲ್ಲ, ಯಾವುದೇ ಕಾರ್ಯಕ್ರಮ ಆಗಲಿ ಸಂಬಂಧಪಟ್ಟಿದ್ದು ಭಾರತಕ್ಕೆ, ಅದರಲ್ಲಿ ನಾವು ಫಸ್ಟ್ ಇರ್ತೀವಿ. ನಮಗೆ ಈ ಥರ ಮಾಡಿದ್ರೇ ಖುಷಿ ಆಗ್ತದೆ ಈ ದಿನ. ಹಾಗಾಗಿ ಈ ಕಾರ್ಯಕ್ರಮ ಪ್ರತಿ ವರ್ಷ ನಾವು ಸಾಯೋವರೆಗೂ ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ಎಎಸ್ ಫ್ರೂಟ್ಸ್ನ ಕುಟುಂಬದವರು, ಸ್ನೇಹಿತರು ಹಾಗೂ ಅಂಗಡಿಯ ಗ್ರಾಹಕರು ಭಾಗಿಯಾಗಿದ್ದರು.
ಬದುಕು ಕಟ್ಟಲು ರೈತರು ಮಾಡಿರುವ ಕಿರು ಒತ್ತುವರಿಯನ್ನು ತೆರವುಗೊಳಿಸುತ್ತಿರುವ ರಾಜ್ಯ ಸರ್ಕಾರದ ನಡೆಯನ್ನು ಪಕ್ಷವು ತೀವ್ರವಾಗಿ ಖಂಡಿಸುತ್ತದೆ ಎಂದು ಆಮ್ ಆದ್ಮಿ ಪಕ್ಷದ ಮಾಧ್ಯಮ ಸಂಚಾಲಕರಾದ ಡಾಕ್ಟರ್ ಸುಂದರೇಗೌಡ ಅವರು ತಿಳಿಸಿದರು.
ಕೇವಲ 3 ಎಕರೆ 5 ಎಕರೆ ಒತ್ತುವರಿ ಮಾಡಿದವರನ್ನು ನಿರ್ದಾಕ್ಷಿಣ್ಯವಾಗಿ ತೆರವು ಮಾಡಿ ಅವರನ್ನು ಬಡತನದ ರೇಖೆಗಿಂತ ಮತ್ತು ಬಡವರನ್ನಾಗಿ ಮಾಡುವಂಥ ಪ್ರವೃತ್ತಿ ಸರ್ಕಾರ ಹಮ್ಮಿಕೊಂಡಿರುವುದು ನಿಜವಾಗ್ಲೂ ದುರಂತ. ಅದನ್ನು ನಾವು ಆಮ್ ಆದ್ಮಿ ವತಿಯಿಂದ ಖಂಡಿಸ್ತಾ ಇದ್ದೀವಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಸರ ಸಂರಕ್ಷಣೆಯ ನೆಪವೊಡ್ಡಿ ಮಲೆನಾಡಿನ ಬಡ ರೈತರು ಬದುಕು ಕಟ್ಟುವುದಕ್ಕಾಗಿ ಒತ್ತುವರಿ ಮಾಡಿರುವ ಜೀವನೋಪಾಯದ ಅತಿಕ್ರಮವನ್ನು ನಿರ್ದಾಕ್ಷಿಣ್ಯವಾಗಿ ತೆರವುಗೊಳಿಸುವ ಮುಖಾಂತರ ಮಲೆನಾಡಿನ ರೈತರನ್ನು ಕಡುಬಡವರನ್ನಾಗಿಸಿದ್ದಾರೆ ಎಂದು ಹೇಳಿದರು.
ಇದು ಆಗಬಾರ್ದಿತ್ತು.
ದೇಶದ ರೈತರಲ್ಲೇ ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪ್ರವೃತ್ತಿನ ನಾವು ಬೆಳೆಸ್ಕೊಂಡಿದ್ದೀವಿ ಅಂದರೆ ನಾವು ರೈತರನ್ನು ಯಾವ ಮಟ್ಟಕ್ಕೆ ದೇಶದಲ್ಲಿ 70% ಇರುವ ರೈತರು ಇವತ್ತು ನಿರಾಶ್ರಿತರಾಗಿ ಭೂಮಿಯನ್ನು ಕಳ್ಕೊಂಡು, ಜೊತೆಗೆ ಒತ್ತುವರಿ ಮಾಡಿದ ಭೂಮಿಯನ್ನು ಕೂಡ ಕಳ್ಕೊಂಡು ಇರುವ ಕೃಷಿಯಲ್ಲಿ ತಮ್ಮ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗದೆ ಅನೇಕ ಸಾವಿರಾರು ಜನ ರೈತರು ಸತ್ತಿದ್ದಾರೆ. ಬಟ್ ಈಗ ಕಾಂಗ್ರೆಸ್ ಬಂದ ನಂತರ 1,500 ಜನ ರೈತರು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರ ಪುನರ್ವಸತಿ ಕಾರ್ಯಕ್ರಮಕ್ಕೆ ಯಾವುದನ್ನು ಅವರು ಯಾವ ರೀತಿಯಲ್ಲಿ ಮಾಡಿದ್ದಾರೆ ಅನ್ನುವಂಥ ಘೋಷಣೆಯನ್ನು ಅವರು ಇವತ್ತು ಮಾಡಬೇಕು. ನಮಗೆ ಕೇವಲ ಒಬ್ಬ ರೈತ ಸತ್ತ ಕ್ಷಣ 5 ಲಕ್ಷ ರೂಪಾಯಿ ಕೊಟ್ಬಿಟ್ರೆ ಅವರ ಕುಟುಂಬವನ್ನು ನಿಜವಾಗ್ಲೂ ನಿವಾರಣೆ ಮಾಡೋದು ಅಥವಾ ಪುನರ್ವಸತಿ ಕಾರ್ಯಕ್ರಮವನ್ನು ನೆರವೇರಿಸುವುದು ಸಾಧ್ಯವೇ ಅನ್ನುವಂಥದ್ದು ಪ್ರಶ್ನಾತೀತ. ಇವತ್ತು ಒಬ್ಬ ಉದ್ಯೋಗಿ ಸತ್ತಾಗ ಅವನಿಗೆ ಅವನ ಕುಟುಂಬದವರಿಗೆ ಉದ್ಯೋಗ ಕೊಡ್ತೀವಿ. ಅದೇ ಥರ ಇಲ್ಲಿ ನಾನು ಕೇಳ್ತಾ ಇರೋದು, ನಮ್ಮ ಪಕ್ಷ ಕೇಳ್ತಾ ಇರೋದು ಏನಂದರೆ, ಯಾರು ಒತ್ತುವರಿ ಜಮೀನನ್ನು ಕಳ್ಕೊಂಡು ಇವತ್ತು ನಿರಾಶ್ರಿತರಾಗ್ತಾರೋ ಅವರ ಮಕ್ಕಳಿಗೆ ಉದ್ಯೋಗವನ್ನು ಕೊಡಬೇಕು, ಜೊತೆಗೆ ಅಲ್ಲಿ ಕಳ್ಕೊಂಡ ಜಮೀನಿಗೆ ಪರಿಹಾರವನ್ನು ಕೊಡಬೇಕು. ಅದು ಮಾತ್ರವಲ್ಲದೆ ಅವರು ಏನು ಒತ್ತುವರಿಯನ್ನು ಕಳ್ಕೊಂಡಿದ್ದಾರೋ ಸರ್ಕಾರಿ ಜಮೀನ ಕನಿಷ್ಠ ಪಕ್ಷ 5 ಎಕರೆನ ಅವರಿಗೆ ಮಂಜೂರಾತಿ ಬೇರೆ ಕಡೆ ಮಾಡಿ ಅವರ ಪುನರ್ಜೀವನಕ್ಕೆ ನಾವು ದಾರಿ ತೋರಿಸಿದ್ರೆ ಮಾತ್ರ ನಾವು ನಿಜವಾಗ್ಲೂ ಪ್ರಜಾಪ್ರಭುತ್ವದಲ್ಲಿ ಬದುಕ್ತೀವಿ ಮತ್ತು ಪ್ರಜಾಪ್ರಭುತ್ವದಲ್ಲಿ ಸ್ವಾತಂತ್ರ್ಯವನ್ನು ನಾವು ಕಾಯ್ದುಕೊಂಡಿದ್ದೀವಿ ಅನ್ನುವಂಥದ್ದನ್ನು ಇವರು ನಿರೂಪಣೆ ಮಾಡಬೇಕು ಈ ಸರ್ಕಾರ.
ಸುದ್ದಿಗೋಷ್ಠಿಯಲ್ಲಿ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಲಿಂಗಾರಾಧ್ಯ, ಮುಖಂಡರಾದ ವಿಲಿಯಂ ಪೆರೇರಾ, ಈರೇಗೌಡ, ಮೋಹನ್, ಪ್ರಕಾಶ್, ಸಲ್ಮಾನ್ ಉಪಸ್ಥಿತರಿದ್ದರು. ನಿನ್ನೆ ನಡೆದ 78ನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಜಿಲ್ಲೆಯ ಅನೇಕ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡದೆ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿರುವುದು ಖಂಡನೀಯ ಎಂದು ಭೀಮಾರ್ಮಿ ಜಿಲ್ಲಾ ಗೌರವಾಧ್ಯಕ್ಷರಾದ ಹೊನ್ನೇಶ್ ಅವರು ತಿಳಿಸಿದರು.
ಇಂಡಿಪೆಂಡೆನ್ಸ್ ಡೇ ನಿನ್ನೆ ಆದಂಥ ಕೆಲವು ಘಟನೆಗಳು ಸರ್ಕಾರಿ ಮತ್ತು ಅರೆ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ, ಕಚೇರಿಗಳಲ್ಲಿ ಅಂಬೇಡ್ಕರ್ ಫೋಟೋನ ಮಹಾತ್ಮ ಗಾಂಧಿ ಫೋಟೋ ಜೊತೆಯಲ್ಲಿ ಇಡಬೇಕು ಅನ್ನೋ ಸುತ್ತೋಲೆ ಇದ್ದರೂ ಕೂಡ ಕೆಲವೊಂದು ಕಡೆ ನಿನ್ನೆ ನಾವು ಗಮನಿಸಿರೋ ಪ್ರಕಾರ ನಮ್ಮ ಹತ್ರ ಫೋಟೋಗಳು ಕೂಡ ಅಲ್ಲಿ ಎಲ್ಲ ಫೋಟೋಗಳು ಇದೆ.
ಫೋಟೋಗಳು ಅಂಬೇಡ್ಕರ್ ಫೋಟೋನ ಇಟ್ಟಿಲ್ಲ. ಅದೆಲ್ಲೆಲ್ಲಿ ಅಂತಂದರೆ ಹಿರೇಕುಳಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೊಸಪುರ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಆಗಿದೆ, ಅಲ್ಲೂ ಕೂಡ ಇಟ್ಟಿಲ್ಲ, ಈ ಫೋಟೋಸ್ ಇದೆ. ಮತ್ತು ಹರಿಹರದಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಲ್ಲಿ ಹರಿಹರದಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮತ್ತು ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಮತ್ತು ಶಾಲಾ ಆಡಳಿತ ಇವರಿಬ್ಬರು ಸೇರ್ಕೊಂಡು ಆಯೋಜನೆ ಮಾಡಿದ್ರು ಕಾರ್ಯಕ್ರಮ, ಅಲ್ಲೂ ಕೂಡ ಅಂಬೇಡ್ಕರ್ ಫೋಟೋ ಇಟ್ಟಿಲ್ದಿದ್ದು ಬೆಳಕಿಗೆ ಬಂದಿದೆ. ಮತ್ತು ಲಯನ್ಸ್ ಬುದ್ಧಿ ಮಾಧ್ಯಮ ಮಕ್ಕಳ ಶಾಲೆ, ಅಲ್ಲೂ ಕೂಡ ಅಂಬೇಡ್ಕರ್ ಭಾವಚಿತ್ರನ ಅಲ್ಲೂ ಕೂಡ ಇಟ್ಟಿಲ್ಲ. ಸುಮಾರು ನಮಗೆ ಗೊತ್ತಿರ್ತಕ್ಕಂಥ ಕಡೆಗಳಲ್ಲಿ ಒಂದು 3-4 ಕಡೆ ವಿಚಾರ ಬೆಳಕಿಗೆ ಬಂದಿದೆ. ಇನ್ನು ಹಲವಾರು ಕಡೆ ಈ ವಿಷಯಗಳು ಹಾಗೆ ಮುಚ್ಚೋಗುವಂಥ ಸಂಭವಗಳು ಹೆಚ್ಚಿದೆ ಸ್ನೇಹಿತರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಾವ ಯಾವ ಶಾಲಾ ಕಾಲೇಜುಗಳಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡದೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದ್ದಾರೋ ಆ ಶಾಲಾ ಕಾಲೇಜಿನ ಮುಖ್ಯ ಶಿಕ್ಷಕರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆಯಾಗಬೇಕು. ಜೊತೆಗೆ ಅವರನ್ನು ಈ ಕೂಡಲೇ ಅಮಾನತು ಮಾಡಿ, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಈ ವಿಶ್ವ ನಾಯಕರು, ರಾಷ್ಟ್ರೀಯ ನಾಯಕರಿಗೆ ದೊಡ್ಡ ಅವಮಾನ ಆದಂಥ ಒಂದು ಕೃತ್ಯ ಇದು. ಹಾಗಾಗಿ ಈ ಪತ್ರಿಕಾ ಮುಖಾಂತರ ನಾವು ಈ ಕೂಡಲೇ ಇವರು ಕಾನೂನು ಕ್ರಮ ಆಗಬೇಕು, ಜೊತೆಗೆ ಅವರು ವೃತ್ತಿ ಕೂಡ ವಜಾ ಆಗಬೇಕು ಅಂತೇಳಿ ನಮ್ಮ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ವಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ 17/6/2024ರಂದು ನಾವು ಒಂದು DC ಅವರಿಗೆ ಮನವಿ ಕೊಟ್ಟಿದ್ವಿ. ಅದೇನಪ್ಪ ಅಂತಂದರೆ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ರಾಷ್ಟ್ರಗೀತೆ ಹೆಂಗೆ ಬೆಳಗ್ಗಿನ ಪ್ರಾರ್ಥನೆ ಆಗುತ್ತೆ, ಆ ಸಂದರ್ಭದಲ್ಲಿ ರಾಷ್ಟ್ರಗೀತೆ ಜೊತೆಯಲ್ಲೇ ಸಂವಿಧಾನ ಪೀಠಿಕೆ ಓದಬೇಕು ಅನ್ನೋ ಕಡ್ಡಾಯ ಇದ್ದರೂ ಕೂಡ, ಸರ್ಕಾರದ ಸುತ್ತೋಲೆ ಇದ್ದರೂ ಕೂಡ ನಾವು DC ಅವ್ರಿಗೆ ಮನವಿ ಕೊಟ್ಟಿದ್ವಿ. 19/6/2024ಕ್ಕೆ ಮನವಿ ಕೊಟ್ಟಿದ್ವಿ. ಆಲ್ರೆಡಿ 1.5ರಿಂದ 2 ತಿಂಗಳಾಯಿತು. ಇನ್ನೂ ಕೆಲವು ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನ ಪೀಠಿಕೆಯ ಓದಿಸ್ತಾ ಇಲ್ಲ. ಇದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾಗುತ್ತೆ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಅಂತ ಹೇಳ್ತೀನಿ. ಜೊತೆಗೆ ಇದನ್ನು ಇಷ್ಟು ವಿಚಾರನ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸಿದ್ರು ಕೂಡ ನೆಗ್ಲಿಜೆನ್ಸಿ ಮಾಡಿದ್ರೆ, ಲೇಟ್ ಆದರೆ ನಾವು ಈ ವಿಷಯದ ವಿರುದ್ಧವಾಗಿ ಹೋರಾಟ ಮಾಡ್ತೀನಿ ಅಂತ.
ಯಾವುದೇ ದೇಶದಲ್ಲಿ ಮಹಾನ್ ವ್ಯಕ್ತಿಗಳನ್ನು ಗೌರವಿಸಬೇಕಾದದ್ದು ಆ ದೇಶದ ಕಾನೂನು ಮತ್ತು ಆ ದೇಶದ ವ್ಯವಸ್ಥೆ. ಭಾರತ ದೇಶದಲ್ಲೂ ಕೂಡ ರಾಜಮನೆತನಗಳಿದ್ದು, ಜಾತಿ ವ್ಯವಸ್ಥೆ ಇತ್ತು, ದೇಶ ಹರಿದು ಹಂಚಿ ಹೋಗಿತ್ತು, ಸಮಾನತೆ ಇರಲಿಲ್ಲ, ಹೆಣ್ಣು ಎರಡನೇ ದರ್ಜೆಲಾಗಿದ್ಲು, ರಾಜಕೀಯ ಸ್ಥಾನಮಾನ ಇರಲಿಲ್ಲ, ಅಂತಸ್ತಿರಲಿಲ್ಲ, ವಿದ್ಯೆ ಇರಲಿಲ್ಲ.
ಮತ್ತು ಈ ತಾರತಮ್ಯಗಳನ್ನು ಒಂದು ಒಟ್ಟುಗೂಡಿಸೋ ದೃಷ್ಟಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಂವಿಧಾನದಲ್ಲಿ ಸಂವಿಧಾನದ ಪೀಠಿಕೆ ಪ್ರತಿಯೊಬ್ಬ ಮನುಷ್ಯನ ಒಗ್ಗೂಡಿಸೋದಿರುತ್ತೆ.
ಅಲ್ಲ, ಈ ಸರ್ಕಾರದ ಸುತ್ತೋಲೆ ಇದ್ರೂ ಕೂಡ ಯಾವ ಸಂವಿಧಾನ ಅರ್ಥ ಮಾಡ್ಕೊಂಡಿದ್ದಾರೆ ಅವರು, ಅವ್ರ ಮನಸ್ಥಿತಿ ಎಂಥದ್ದು ಅಂತೇಳಿ ನಮಗೂ ಕೂಡ ಕಸಿವಿಸಿ ಆಗುತ್ತೆ ಮಾತಾಡೋಕ್ಕೆ. ಇಷ್ಟೆಲ್ಲ ಮಾಡಿದ್ರೂ ಸುತ್ತೋಲೆ ಹೊರಡಿಸಿದ್ದಾರೆ, ಮತ್ತೆ ಸಂವಿಧಾನ ಜಾಗೃತಿ ಜಾಥಾಗಳನ್ನ ವಿಲೇಜ್ ಬೈ ವಿಲೇಜ್ ನಡೆದಿದೆ. ಮತ್ತೆ ಇವ್ರಿಗೆ ಏನು ಜಾಗೃತಿ ಆಗಿದ್ದಾರೆ? ಯಾರು ಮಾಡ್ಯಾರ? ಯಾರು ಕೂಡ ಅನಕ್ಷರಸ್ಥರಲ್ಲ. ಇಲ್ಲಿ ಯಾರು ಮುಖ್ಯೋಪಾಧ್ಯಾಯರು, ಮತ್ತೆ ಸಹ ಶಿಕ್ಷಕರು, PT master, ಮತ್ತೆ ಇಲ್ಲೇನು ಬ್ಲೈಂಡ್ ಸ್ಕೂಲು ಒಂದು ಪ್ರೋಗ್ರಾಮ್ ಆಗಿದೆ, ಇಲ್ಲೆಲ್ಲರೂ ಕೂಡ ಈಗ ಗಾಂಧೀಜಿಯವರಷ್ಟೇ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಅನಿಲ್, ರಮೇಶ್, ಹುಣಸೆಮಕ್ಕಿ ಲಕ್ಷ್ಮಣ್, ರಾಕೇಶ್, ಸುಜಯ್, ಸುಧೀರ್ ಉಪಸ್ಥಿತರಿದ್ದರು. ಕರ್ನಾಟಕ ಭೀಮಸೇನೆ ಜಿಲ್ಲಾ ಸಮಿತಿ chikkamagaluru ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಂಕನಾಡಿನಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು.
ನಾಯಕರನ್ನ, ಈ ಮೂರು ಜನ ಯೋಧರನ್ನ, ಈ ಮೂರು ಜನ ಸ್ವಾತಂತ್ರ್ಯಾಭಿಮಾನಿಗಳನ್ನ ಗಲ್ಲಿಗೆ ಹಾಕಿದ್ರೆ ಭಾರತ ದೇಶ ಎಲ್ಲಿ ಕ್ರಾಂತಿ ಹೇಳುತ್ತೋ ಅನ್ನೋ ಕಾರಣಕ್ಕೋಸ್ಕರ ಒಂದು ದಿನ ಮುಂಚಿತವಾಗಿ ಅವರನ್ನ ಗಲ್ಲಿಗೆ ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡಿ ಬ್ರಿಟಿಷ್ ಅಧಿಕಾರಿ ಚರಣ್ ಸಿಂಗ್ ಅವರಿದ್ದಂತ ರೂಮಿಗೆ ಬಂದು ಕರೀತಾರೆ. ಭಗತ್ ಸಿಂಗ್, ನಿಮಗೆ ಒಂದಿನ ಮುಂಚಿತವಾಗಿ ನಿಮ್ಮನ್ನು ಗಲ್ಲಿಗೆ ಹಾಕ್ತಾ ಇದೀವಿ, ನೀವು ರೆಡಿಯಾಗಿ ನಿಮ್ಮ ಮೊದಲ ಆಸೆ. ಈಗ ನ್ಯಾಯಾಲಯದಲ್ಲಿ ಗಲ್ಲಿಗೆ ಹಾಕೋ ವ್ಯಕ್ತಿನ ಅವನ ಕೊನೆ ಆಸೆ ಕೇಳುವಂತ ಒಂದು ಪದ್ಧತಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದೆ, ಸಂವಿಧಾನದಲ್ಲಿ. ಆಗ ಕೇಳಿದಾಗ ಆ ರಾಷ್ಟ್ರ ಪ್ರೇಮಿ ಭಗತ್ ಸಿಂಗ್ ಹೇಳ್ತಾನೆ, ನಾವಾಗಿದ್ರೆ ಬಹುಶಃ ಜೈಲಲ್ಲಿದ್ರೆ ಯಾರು ಹೆಂಡತಿ ಕಳ್ಸ್ರಿ, ಮಕ್ಳು ಕಳ್ಸ್ರಿ, ಇಲ್ಲ ಬಿರಿಯಾನಿ ತಿನ್ಬೇಕು, ಇನ್ನೇನೋ ಮೃಷ್ಟಾನ್ನ ಭೋಜನ ಮಾಡ್ಬೇಕು ಅಂತ ಹೇಳ್ತಿದ್ರು ಅನ್ನೋ ಗೊತ್ತಿಲ್ಲ.
ಎಸ್ಡಿಎಂಸಿ ಅಧ್ಯಕ್ಷರಾದ ಗಿರೀಶ್ ರವರು ಧ್ವಜಾರೋಹಣ ಮಾಡಿದರು. ಕರ್ನಾಟಕ ಭೀಮಸೇನೆ ಜಿಲ್ಲಾ ಸಮಿತಿ chikkamagaluru ಅಧ್ಯಕ್ಷರಾದ ಕುಂಕನಾಡು ಮಂಜುನಾಥ್ ರವರು ಮಾತನಾಡಿ, ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡುತ್ತಿದ್ದು, ಈ ಸ್ವಾತಂತ್ರ್ಯದ ಹಿಂದೆ ಹಲವಾರು ಮಹನೀಯರ ಬಲಿದಾನದ ಶ್ರಮವಿದೆ ಎನ್ನುವುದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು ಎಂದು ಹೇಳಿದರು.
ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ 6.5 ಲಕ್ಷ ಜನ ಆರ್ಮಿ ಮಾಸ್ಟರ್ ನಮ್ ಗಂಗಾಧರಪ್ಪರು ಹೇಳ್ತಾ ಇದ್ರು ಸೈನಿಕರು ಅಂತೇಳಿ. 6.5 ಲಕ್ಷ ಜನರ ಸೈನಿಕರ ಹುತಾತ್ಮರಾದ್ಮೇಲೆ ನಾವು ಈ ಒಂದು ಸಂವಿಧಾನವನ್ನ ಪಡ್ಲಿಕ್ಕೆ, ಸ್ವಾತಂತ್ರ್ಯವನ್ನ ಪಡ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಒಂದು 6.5 ಲಕ್ಷ ಸ್ವಾತಂತ್ರ್ಯ ಸೇನಾನಿಗಳನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಹಾಗೇನೆ ಪ್ರತಿದಿನವೂ ಕೂಡ ಕುಂಕನಾಡಲ್ಲಿ ಏನಾಗಿದೆ ಅಂದ್ರೆ, ನಾವು ಅಂತರಘಟ್ಟ ಜಾತ್ರೆ, ಕುದುರಲಮ್ಮ ಜಾತ್ರೆ, ಮಾರಿ ಜಾತ್ರೆಗೆ ತುಂಬಾ ಜನ ಬಹುಶಃ ನಾವು ನೋಡಿದೀವಿ. 80 ಮಕ್ಳಿದಾವೆ ಇಲ್ಲಿ. 80 ಮಕ್ಳಿಗೆ ಒಂದೊಂದು ಪೇರೆಂಟ್ಸ್ ಆದ್ರೂ ಕೂಡ 80 ಜನ ಪೇರೆಂಟ್ಸ್ ಬರಬೇಕು.
ಶಾಲೆ ಅಂಚಿನಲ್ಲಿದೆ, ಏನು ಕ್ಷೀಣ ಸ್ಥಿತಿಲಿದೆ, ಹೆಂಗೆ ಶಾಲೆ ಉದ್ಧಾರ ಆಗುತ್ತೆ, ತಮ್ಮ ಮಕ್ಕಳು ಏನ್ ಮಾಡ್ತಾ ಇದ್ದಾವೆ, ಮಕ್ಕಳ ಆಟೋಪಪಾಠಗಳೇನು, ಅವರ ಪೀಠೋಪಕರಣಗಳೇನು, ಚಟುವಟಿಕೆಗಳೇನು ಅಂತ ಪೇರೆಂಟ್ಸ್ ಬಯಸೋದಿಲ್ಲ ಅಂದಮೇಲೆ ಶಾಲೆ ಎಲ್ಲಿಂದ ಮುಂದುವರಿತದೆ? ಹಾಗೆ ಪೋಷಕರು ಕೂಡ ಆ ನಿಟ್ಟಲ್ಲಿ ಅತಿ ಹೆಚ್ಚಿನ ಒಂದು ಏನು ಒತ್ತಡವನ್ನ ಅಥವಾ ಅವ್ರ ಬಗ್ಗೆ ಆಸಕ್ತಿಯನ್ನ ತಗೋಬೇಕು. ಮತ್ತೆ ಜೊತೆಗೆ ಈ ವೇದಿಕೆಯಲ್ಲಿ ಆಸೀನರಾಗಿರುವಂತ ಈಗಾಗಲೇ ಕಾಣ್ತಾ ಇದೆ, ಈಗ ನಮ್ಮ ಗಂಗಾಧರಪ್ಪ ಮಾಸ್ಟರ್ ಗುರುಗಳಿರ್ಬೋದು, ಕುಮಾರಣ್ಣ ಇರ್ಬೋದು, ಬಸಣ್ಣ ಇರ್ಬೋದು, ಯಾಕೆ ವೇದಿಕೆ ಮೇಲೆ ಕೂತಿರ್ತಾರೆ ಅಂದ್ರೆ ಅವರ ಒಂದು ಮನಸ್ಸು, ಅವರ ಒಂದು ಸ್ಥಿತಿ, ಶಿಕ್ಷಣದ ಬಗ್ಗೆ, ಮಕ್ಕಳ ಬಗ್ಗೆ, ನಮ್ಮೂರಿನ ಬಗ್ಗೆ ಚಿಂತನೆ ಇರ್ತದೆ.
ಕಡೂರು ತಾಲೂಕಿನ ಬಿಳವಾಳ ಗ್ರಾಮದ ಶೇಷಣ್ಣ ಇವರಿಗೆ ಭಾವನಮನ ಹಾಗೂ ಶ್ರೀಮತಿ ಛಾಯಾರವರಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕರಾದ ಆರ್ ಗಂಗಾಧರಪ್ಪ, ಶೇಖರಪ್ಪ ಹಾಗೂ ಕುಮಾರಣ್ಣ, ಎಸ್ಡಿಪಿಎಸ್ ಬಸವರಾಜು, ಮುಖ್ಯ ಶಿಕ್ಷಕರಾದ ಚಂದ್ರಪ್ಪ ಭಾಗಿಯಾಗಿದ್ದರು.
ಚಿಕ್ಕಮಗಳೂರಿನಲ್ಲಿ ಆಶಾಕಿರಣ ಶಾಲೆಗೆ ಸಹಾಯ ಮಾಡುವ ಸಲುವಾಗಿ
ಆಶಾ ಕಿರಣ ಚಾರಿಟಬಲ್ ಟ್ರಸ್ಟ್ ಹಾಗೂ ಮೇಕೋಶ ಟ್ರಸ್ಟ್ ಇವರು ಇದೇ ತಿಂಗಳ 24 ಹಾಗೂ 25ರಂದು
ಮಲೆನಾಡು ಮಹೋತ್ಸವವನ್ನು ಆಯೋಜಿಸಲಾಗಿದೆ. ಉದ್ಘಾಟನೆ ಇದೇ ತಿಂಗಳು 23 ಸಂಜೆ 5:30ಗೆ.
ಸ್ಥಳ ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ.
ಎಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಗಮಿಸಿ ಈ ಮೇಳವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿ.
ದಯವಿಟ್ಟು.